Hi friends, welcome back to my YouTube channel Sujatha fashion. So ಇವತ್ತಿನ ದಿನದ ಈ ವಿಡಿಯೋದಲ್ಲಿ ನಾನು ತ್ರೀ ಫೋರ್ sleeves cutting ಹಾಗೆ ಅದ್ರದ್ದು ಸ್ಟಿಚಿಂಗನ್ನು ತೋರಿಸ್ತಾ ಇದ್ದೀನಿ. ಸೊ ಇದ್ರದ್ದು ಬ್ಲೌಸ್ ಕಟ್ಟಿಂಗ್ ಇದು ವಿಡಿಯೋ ಬೇಕಾಗಿದ್ದರೆ ನಾನು ಚಾನಲ್ನಲ್ಲಿ ಡಿಸ್ಕ್ರಿಪ್ಷನ್ ಲಿಂಕ್ ಆದರೂ ಕೊಟ್ಟಿರ್ತೀನಿ, ಇಲ್ಲ ಅಂತಂದರೆ ನಂದು ಲಾಸ್ಟ್ ಎಂಡ್ ಸ್ಕ್ರೀನಲ್ಲಿ ಬರುತ್ತೆ, ಇಲ್ಲಾಂದರೆ I by I ಬಟನಲ್ಲಿ ಕೊಟ್ಟಿರ್ತೀನಿ, ಹೋಗಿ ಚೆಕ್ ಮಾಡ್ಕೋಬೋದು. ಈ ಬ್ಲೌಸಿಂದು ನಾನು ಕಟ್ಟಿಂಗು ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಸೊ ಈಗ ಅದ್ರದ್ದು ತ್ರೀ ಫೋರ್ ಸ್ಲೀವ್ ಸ್ಟಿಚಿಂಗ್ ತೋರಿಸ್ತಾ ಇದ್ದೀನಿ. ಮೊದಲಿಗೆ ನೋಡಿ, ಈ ಥರ ಬಟ್ಟೆನ ಫೋರ್ ಫೋಲ್ಡ್ ಮಾಡಿ ಹಾಕ್ಕೊಂಡಿದ್ದೀನಿ. ಫೋರ್ ಫೋಲ್ಡ್ ಮಾಡಿಕೊಂಡು ಈ ಥರ ಕ್ಲೋಸ್ ಇರೋದು ನಮ್ಮ ಕಡೆ ಇರಬೇಕು, ಹಾಗೆ ಓಪನ್ ಇರೋದು ಆ ಸೈಡ್ ಇರಬೇಕು. ಇಟ್ಕೊಂಡು ನಾನು ನಿಮಗೆ ಎರಡು ವಿಧಾನದಲ್ಲಿ ತೋರಿಸ್ತೀನಿ. ಯಾವ ಥರಪ್ಪ ಅಂತಂದರೆ ಮಾರ್ಕಿಂಗ್ ಮಾಡೋದು, ಹಾಗೆ ಅದನ್ನು ಏನಂತಾರೆ ಇದು ಬ್ಲೌಸನ್ನೇ ಇಟ್ಟು ನಾವು ಯಾವ ಥರ ಮಾರ್ಕ್ ಮಾಡ್ಬೋದು ಅನ್ನೋದನ್ನು ಎರಡು ಥರದಲ್ಲಿ ತೋರಿಸ್ತೀನಿ. ಸೊ ಮೊದಲಿಗೆ ನಾವು ಬ್ಲೌಸಲ್ಲಿ ಇಟ್ಟು ಅಳತೆ ಮಾಡ್ಕೋತೀವಿ ಅನ್ನೋದಾದರೆ ನೋಡಿ, ಈ ಥರ ಬ್ಲೌಸಿಂದು ಸ್ಲೀವ್ ಉಲ್ಟಾ ಮಾಡಿಟ್ಕೊಳ್ಬೇಕು. ಉಲ್ಟಾ ಮಾಡಿಟ್ಕೊಂಡು ಈ ಥರ ನೀಟಾಗಿ ಮೊದಲಿಗೆ ಇಲ್ಲಿ ಹಾಫ್ ಇಂಚ್ ಬಿಟ್ಟು ಹಾಫ್ ಇಂಚಿಗೆ ಒಂದು ಲೈನ್ ಹಾಕ್ಕೊಳ್ಬೇಕು. ನೋಡಿ, ಈ ಥರ ಹಾಫ್ ಇಂಚಿಗೆ ಮೊದಲು ಲೈನಿಂಗ್ ಅನ್ನೋದನ್ನು ಇದು ಲೈನ್ ಅನ್ನೋದನ್ನು ಡ್ರಾ ಮಾಡ್ಕೋಬೇಕು. ಸೊ ಇಷ್ಟು ಡ್ರಾ ಮಾಡ್ಕೊಂಡ ನಂತರ ಇಲ್ಲಿಂದ ಈ ಥರ ಬ್ಲೌಸ್ ಇಡಬೇಕು. ನೋಡಿ, ಈ ಥರ ಬ್ಲೌಸ್ನ ಇಟ್ಟು ಈ ಥರ ಬ್ಲೌಸ್ನ ಇಟ್ಕೊಂಡು ಇದೇನು ಇಲ್ಲಿ ಶೋಲ್ಡ್ರ್ ಜಾಯಿಂಟ್ ಇರುತ್ತಲ್ವ, ಸೊ ಶೋಲ್ಡ್ರ್ ಜಾಯಿಂಟಿಗೆ ಒಂದು ಮಾರ್ಕು, ಹಾಗೆ ಹಾಫ್ ಇಂಚು ಎಕ್ಸ್ಟ್ರಾ ಮಾರ್ಕು. ಹಾಗೆ ಇಲ್ಲಿ ನೋಡಿ, ಇಲ್ಲಿ ಏನಿರುತ್ತಲ್ವ, ಸೊ ನೋಡಿ ಎಲ್ಲಿದೆ ಇದ್ರದ್ದು, ಸೊ ಇಲ್ಲಿ ಬರತ್ತೆ. ನೋಡಿ, ಇಲ್ಲಿ ಏನಿರುತ್ತಲ್ವ ಲೈನು, ಸೊ ನೋಡಿ ಈ ಥರ ಇಲ್ಲಿ ಏನಿರುತ್ತಲ್ವ ಈ ಥರ ಇಟ್ಕೊಂಡು ಹಿಂಗೆ ಮಾರ್ಕ್ ಹಾಕಬೇಕು. ಮಾರ್ಕ್ ಹಾಕಿ ಇಲ್ಲೊಂದು ಹಾಫ್ ಇಂಚ್ ಎಕ್ಸ್ಟ್ರಾ ಸ್ಟಿಚಿಂಗಿಗೆ, ಹಾಗೆ ಇಲ್ಲಿ ಸ್ಲೀವ್ಸು ಫಿಟ್ಟಿಂಗ್ ಇದು, ಹಾಗೆ ಆರ್ಮೋಲು ಫಿಟ್ಟಿಂಗು ಎಷ್ಟು ಬಂದಿದೆ ಅಂತ ಸೊ ಇಲ್ಲಿ ಬರುತ್ತೆ. ಇಷ್ಟು ನೋಡಿ, ಇಷ್ಟು ಮಾರ್ಕು ಇಷ್ಟು ಮಾರ್ಕ್ ಹಾಕಿದ ಮೇಲೆ ಇದನ್ನು ಯಾವ ಥರ ಕೂಡಿಸೋದು ಅಂತಂದರೆ, ಸೊ ನೋಡಿ ಇದನ್ನು ಮೊದಲು ಈ ಥರ ಕೂಡಿಸ್ಕೋಬೇಕು. ಇದು ಒಂದಾಯ್ತಲ್ವ. ಸೊ ಇನ್ನು ಇದ್ರದ್ದು ನಾವು ಕೈಯಲ್ಲೇ ಡ್ರಾ ಮಾಡ್ಕೋಬೇಕು. ಈ ಥರ ನಾವು ಇಲ್ಲಿ ಒಂದು ಎರಡು ಇಂಚಿನವರೆಗೆ ಈ ಥರ ತೊಗೊಂಬಂದು ಆಮೇಲೆ ಈ ಥರ ನೋಡಿ, ಇಷ್ಟೇ ಕಟಿಂಗು. ನೀವೇನಾದರೂ ಈ ಥರ ಈ ಥರ ಮಾಡಿದ್ರಂದರೆ ಏನಾಗುತ್ತೆ, ಇಲ್ಲಿ ಹಾಫ್ ಇಂಚ್ ಎಕ್ಸ್ಟ್ರಾ ಆಗೋದ್ರಿಂದ ರಿಂಕಲ್ಸ್ ಅನ್ನೋದು ಬರುತ್ತೆ. ಇಲ್ಲಿ ಹಾಫ್ ಇಂಚು ತೊಗೊಳೋದ್ರಿಂದ ರಿಂಕಲ್ಸ್ ಅನ್ನೋದು ಬರುತ್ತೆ. ಈ ಥರ ಎಕ್ಸ್ಟ್ರಾ ಬಟ್ಟೆ ಬರುತ್ತಲ್ವ, ಸೊ ಇದು ಎಕ್ಸ್ಟ್ರಾ ಬಟ್ಟೆ ಏನಾಗುತ್ತೆ, ಈ ಥರ ಮುದ್ದೆ ಮುದ್ದೆಯಾಗಿ ರಿಂಕಲ್ಸ್ ಬೀಳೋ ಸಾಧ್ಯತೆ ಇರುತ್ತೆ. ಸೊ ಅದಕ್ಕೆ ನಾನು ಏನು ಹೇಳ್ತೀನಪ್ಪ ಅಂತಂದರೆ, ಇಲ್ಲಿ ಎರಡು ಇಂಚುವರೆಗೆ ಅಷ್ಟೇ ತೊಗೊಂಡು, ಸೊ ಆಮೇಲೆ ನಿಧಾನವಾಗಿ ಈ ಥರ ಡೌನಿಂಗ್ ಮಾಡಿಕೊಂಡು ಇದಕ್ಕೆ ಜಾಯಿಂಟ್ ಮಾಡಿದರೆ ಇದು ಬ್ಯಾಕ್ ಶೇಪು. ಹಾಗೆ ಇದಕ್ಕೆ ಫ್ರಂಟ್ ಶೇಪ್ ಮಾಡೋದಾದರೆ ಇಲ್ಲಿಗೆ ತೊಗೊಂಡು ಒಂದು ಈ ಥರ ಹಾಫ್ ಇಂಚು. ಸೊ ಇದಲ್ಲ ಮಾರ್ಕು, ಇದು ಈ ಥರ ತೊಗೊಳಕ್ಕೆ ಹೋಗಬೇಡಿ. ಸೊ ಅರ್ಥ ಆಯ್ತಲ್ವ? ಇದು ಏನಂತಾರೆ, ನಾವು ಬ್ಲೌಸು ಅಳತೆ ಇಟ್ಟು ಈ ಥರ ಮಾರ್ಕ್ ಹಾಕ್ಕೊಳ್ಬೋದು. ಸೊ ಇದೊಂದು ಮಾತಾಡು, ಇನ್ನೊಂದು ಹೇಳ್ತೀನಿ. ಇದೇ ಬ್ಲೌಸನ್ನ ನಾನು ಈ ಥರ ಇಟ್ಕೊಂಡು ಇದರಲ್ಲೂ ಸಹ ಈ ಥರ ಕ್ಲೋಸ್ ಇರುವಂಥದ್ದು ನಮ್ಮ ಸೈಡ್ ಇರಬೇಕು, ಓಪನ್ ಇರುವಂಥದ್ದು ಆ ಸೈಡ್ ಇಟ್ಕೊಂಡು ಇದನ್ನು ನಾವು ಸೀದಾ ಹಾಕ್ಕೊಂಡು ಇದ್ರದ್ದು ಅಳತೆ ತೊಗೊಳ್ಬೋದು. ಸೊ ನೋಡಿ, ಈ ಥರದಲ್ವ ಬ್ಲೌಸ್ ಲೆಂತು. ಸೊ ಕರೆಕ್ಟಾಗಿ ಎಷ್ಟಿದೆ ಬ್ಲೌಸ್ ಉದ್ದ, ಒಂಬತ್ತರ ಮೇಲೆ ಎರಡಿದೆ, ಅಂದರೆ ಒಂಬತ್ತು ಕಾಲಿದೆ, ಕಾಣಿಸ್ತಿದೆಲ್ಲ ಒಂಬತ್ತು ಕಾಲು. ಒಂಬತ್ತು ಕಾಲು ಅಂದರೆ ಇಲ್ಲಿ ಹಾಫ್ ಇಂಚು Stitching ಮಾರ್ಜಿನ್ ತೊಗೋಬೇಕು. ಇದು ಹಾಫ್ ಇಂಚು Stitching ಮಾರ್ಜಿನ್ನು ಬಿಟ್ಬಿಡೋಣ. ಸೊ ಇಲ್ಲಿ ನೋಡಿ, ಇಲ್ಲಿಂದ ಒಂಬತ್ತು ಕಾಲು, ಹಾಗೆ ಹಾಫ್ ಇಂಚು Stitching. ಸೊ ಇದಿಷ್ಟು. ಹಾಗೆ ಇನ್ನು ಕೆಳಗಡೆದು ಈ ಥರ ಆರ್ಮೋಲ್ ಡೌನಿಂಗ್ ತೊಗೊಳ್ಳೋದಾದರೆ ನೋಡಿ, ಒಬ್ರೊಬ್ರಿಗೆ ಆರ್ಮೋಲ್ ಡೌನಿಂಗ್ ಎಷ್ಟು ತೊಗೊಳ್ಬೇಕು ಅನ್ನೋದು ಅರ್ಥ ಆಗೋದಿಲ್ಲ. ಸೊ ಅದಕ್ಕೆ ನಾವೇನು ಮಾಡಬೇಕು, ಬ್ಲೌಸ್ ಅಳತೆ ಹೇಗಾದರೂ ಕೊಟ್ಟೇ ಇರ್ತಾರಲ್ವ, ಸೊ ಅವ್ರಿಗೆ ಕರೆಕ್ಟ್ ಇದ್ದರೆ ನಾವು ಅದರದ್ದೇ ಅಳತೆ ತೊಗೊಂಡು ನೀಟಾಗಿ ಅದೇ ರೀತಿ ತೊಗೊಳ್ಬೋದು. ಸೊ ಇದು ನೋಡಿ ಏಳು ಕಾಲು ಅಂದರೆ ಏಳರ ಮೇಲೆ ಎರಡು ಗೀರಿದೆ. ಸೊ ಇಲ್ಲಿ ಹಾಫ್ ಇಂಚ್ ಬಿಟ್ಟಿದ್ದವಲ್ಲ, ಮಾರ್ಕ್ ಹಾಕಿದ್ವಲ್ಲ, ಇಲ್ಲಿಂದ ಏಳು ಕಾಲಿಗೆ ಮಾರ್ಕ್ ಹಾಕಿ ಹಾಗೆ ಹಾಫ್ ಇಂಚು ಎಕ್ಸ್ಟ್ರಾ ತೊಗೋಬೇಕು. ಸೊ ಇದಿಷ್ಟು ಇದಿಷ್ಟಾದಮೇಲೆ ಇದನ್ನು ಮಾರ್ಕ್ ಹಾಕೋಬೇಕು. ಈ ಥರ ಮಾರ್ಕ್ ಹಾಕ್ಕೊಂಡು ಇಲ್ಲೊಂದು ಹಾಫ್ ಇಂಚ್, ಇದು ಎರಡು ಇಂಚಿಗೆ ಮಾರ್ಕ್ ಹಾಕ್ಕೊಂಡು ಇಲ್ಲಿ ನೋಡಿ ಈ ಥರ ಈ ಥರ ತೊಗೊಂಡು ಆಮೇಲೆ ಈ ಇದಕ್ಕೆ ಕುಡ್ಸ್ಕೊಂಬಿಡೋದು ಈ ಥರ. ಸೊ ಈ ಥರ ಅರ್ಥ ಆಯ್ತಲ್ವ? ಈ ಥರ ಹೀಗೆ ತೊಗೊಂಡು ಹೀಗೆ ಎಕ್ಸ್ಟ್ರಾ ಬರಬೇಡಿ, ಇದು ಎಕ್ಸ್ಟ್ರಾ ಆದರೆ ರಿಂಕಲ್ಸ್ ಬರುತ್ತೆ. ಹಾಗೆ ಇದನ್ನೇ ಫ್ರಂಟ್ ತೊಗೊಳ್ಳೋದಾದ್ರೆ ಈ ಥರ ಬಂದು, ಸೊ ಇದು ಫ್ರಂಟು. ಈ ಥರ ನಮ್ಮದು Stitching ಮಾರ್ಕಿಂಗ್ ಎಲ್ಲ ಈ ಥರ ಮಾಡ್ಕೋಬೇಕು. ಸೊ ಇದನ್ನು ನಾನು Cutting ಮಾಡ್ಕೋತೀನಿ, ನಂತರ Stitching ವಿಡಿಯೋ ಹಾಕ್ತೀನಿ.
ಇದು ಮೇನ್ ಕ್ಲಾತು, ಇದ್ರದ್ದು ಈ ಥರ ಫೋರ್ ಫೋಲ್ಡು ಮಾಡಿ ಬಟ್ಟೆನ ಮೊದಲಿಗೆ ಹಾಕ್ಕೊಳ್ಬೇಕು. ಸೊ ಈಗಾಗಲೇ ಮೇ ಆಸ್ತರಲ್ಲಿ ತೋರಿಸಿದ್ದೀನಲ್ಲ, ಅದೇ ಥರ ಕ್ಲೋಸ್ ಪಾರ್ಟ್ ಈ ಕಡೆ ಇರಬೇಕು, ಓಪನ್ ಪಾರ್ಟು ಆ ಸೈಡ್ ಇಟ್ಕೊಂಡು ನಾವು ಕಟ್ ಮಾಡಿದಂಥ ಈ ಥರ ಇದನ್ನು ತೊಗೊಂಡು ಕ್ಲೋತ್ನ ತೊಗೊಂಡು ಲೈನಿಂಗ್ ಪೀಸ್ನ ತೊಗೊಂಡು ನೀಟಾಗಿ ಈ ಥರ ಇಟ್ಕೊಂಡು ಇದನ್ನು Cutting ಅನ್ನೋದನ್ನು ಮಾಡ್ಕೋಬೇಕು. ನೋಡಿ, ಈ ಥರ ನಾಚ್ ಹಾಕ್ಕೊಂಬಿಡಿ, ಯಾಕಂದರೆ ನಮಗೆ ಎಲ್ಲಿ ಅದನ್ನು ಶೋ ಜಾಯಿಂಟ್ ಮಾಡಬೇಕು ಅನ್ನೋದು ಗೊತ್ತಾಗುತ್ತೆ. ಹಾಗೆ ಇಲ್ಲಿ ನಾವು ಆರ್ಮೋಲ್ ಎಲ್ಲಿಗೆ ಬರಬೇಕು ಅನ್ನೋದು ಇಲ್ಲಿ ಒಂದು ಮಾರ್ಜಿನ್ ಹಾಕ್ಕೊಂಬಿಡಿ. ಸೊ ನೋಡಿ, ಇಲ್ಲಿ ಆರ್ಮೋಲ್ ಫಿಕ್ಸ್ ಆಗಬೇಕು, ಇಲ್ಲಿ ಸೆಂಟರ್ ಪ್ಲೇಟ್ ಬರಬೇಕು, ಇಲ್ಲಿ ಫಿಟ್ಟಿಂಗ್ ಬರಬೇಕು. ಸೊ ಇದಿಷ್ಟು ನಮ್ಮದು ಸ್ಲೀವ್ದು Measurement. ಸೊ ಅರ್ಥ ಆಯ್ತಲ್ವಾ? ಸೊ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ತಪ್ಪದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹೊಸದಾಗಿ ನೋಡ್ತಿರೋರು. ಓಕೆ, ಬಾಯ್ ಫ್ರೆಂಡ್ಸ್. ಇದ್ರದ್ದು Stitching ವಿಡಿಯೋ ನಾನು ಮುಂದಿನ ವಿಡಿಯೋದಲ್ಲಿ ಹಾಕ್ತೀನಿ. ಓಕೆ, ಬಾಯ್. ಎಲ್ರಿಗೂ ನಮಸ್ಕಾರ, welcome back to my YouTube channel Sujatha fashion. So ಹಿಂದಿನ ವಿಡಿಯೋದಲ್ಲಿ ನಾನು ಎರಡು ವಿಧಾನದಲ್ಲಿ ಸ್ಲೀವ್ಸು ಯಾವ ಥರ Cutting ಅನ್ನೋದನ್ನು ವಿಡಿಯೋದಲ್ಲಿ ತೋರಿಸಿದ್ದೀನಿ. ಸೊ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಹಾಗೆ ಈ ವಿಡಿಯೋದಲ್ಲಿ ನಾನು ತ್ರೀ ಫೋರ್ ಬ್ಲೌಸನ್ನ ಸ್ಲೀವು Stitching ತೋರಿಸ್ತಾ ಇದ್ದೀನಿ. ಸೊ ವಿಡಿಯೋ ಪೂರ್ತಿಯಾಗಿ ನೋಡಿ, ಎಲ್ಲಿ ಸ್ಕಿಪ್ ಮಾಡಬೇಡಿ. ಹಾಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಸೊ ಬನ್ನಿ ಹಾಗಾದರೆ ವಿಡಿಯೋ ಶುರು ಮಾಡೋಣ. ನೋಡಿ, ಈ ಥರ ಮೇನ್ ಕ್ಲಾತನ್ನು ಈ ಥರ ಸೀದಾ ಇಟ್ಕೊಂಡು ಈ ಲೈನಿಂಗ್ ಕ್ಲಾತನ್ನು ಅದ್ರ ಮೇಲೆ ಇಟ್ಕೊಳ್ಬೇಕು. ಲೈನಿಂಗ್ ಕ್ಲಾತ್ನ ಅದರಲ್ಲಿ ಅದ್ರ ಮೇಲೆ ಇಟ್ಕೊಂಡು ಲೈನಿಂಗ್ ಕ್ಲಾತ್ನ ಅದ್ರ ಮೇಲೆ ಈ ಥರ ಇಟ್ಕೊಂಡು ನೀಟಾಗಿ ಹಾಫ್ ಇಂಚಿಗೆ ನಾವು Stitching ಮಾಡ್ತಾ ಬರಬೇಕು. ನೋಡಿ, ಈ ಥರ ಫುಲ್ಲು Stitching ಆದ ನಂತರ ಇದನ್ನು ಈ ಥರ ಉಲ್ಟಾ ಮಾಡಿಕೊಂಡು ಈ ಥರ ಮೇಲೆ ಒಂದು ಅದರ ಮೇಲೆ ಒಂದು ಹೊಲಿಗೆನ ಹಾಕ್ಕೊಳ್ಬೇಕು ನೀಟಾಗಿ. ಬ್ಲೌಸ್ ಸ್ಲೀವ್ ಅನ್ನೋ ಒಂದು ಫಿನಿಶಿಂಗು ಈ ಥರ ಮೇಲೆ Stitching ಹಾಕೋದ್ರಿಂದ ತುಂಬಾ ಫಿನಿಶಿಂಗ್ ನೀಟಾಗಿ ಬರುತ್ತೆ. ಸೊ ಜಾಸ್ತಿ ಜನ ಈ ಥರ ಮೇಲೆ ಹೊಲಿಗೆ ಅನ್ನೋದು ಹಾಕೋದಿಲ್ಲ, ಡೈರೆಕ್ಟ್ ಈ ಥರ ಟರ್ನ್ ಮಾಡಿ ಹೊಲಿತಾರೆ. ಸೊ ಅದು ಫಿನಿಶಿಂಗ್ ಅನ್ನೋದು ತುಂಬಾ ಚೆನ್ನಾಗಿ ಬರಲ್ಲ. ಸೊ ಈ ಥರ ನೀವು ಸ್ಟಿಚ್ ಮಾಡಿಕೊಂಡು, ಸೊ ನೋಡಿದ್ರಲ್ವ, ಈ ಥರ Stitching ಆದಮೇಲೆ ಈಗ ಇದನ್ನು ಈ ಥರ ಟರ್ನ್ ಮಾಡ್ಕೊಳ್ಬೇಕು. ಸೊ ಟರ್ನ್ ಮಾಡಿಕೊಂಡು ಇನ್ನೂ ಇದ್ರ ಮೇಲೆ ನೀಟಾಗಿ ಹೊಲಿಗೆ ಹಾಕ್ಕೊಳ್ಬೇಕು.
ನಾನು ಆವಾಗಲೇ ಇದು ಮುಂದಿಂದು ಈ ಥರ ಎಕ್ಸ್ಟ್ರಾ ಬಟ್ಟೆ ಇತ್ತಲ್ಲ ಪ್ಲೇನು, ಅದನ್ನ ಕಟ್ ಮಾಡಿದೆ, ಇಲ್ಲಾಂದರೆ ಎಷ್ಟು ಅಸಹ್ಯ ಕಾಣಿಸ್ತಿತ್ತು. ಸೊ ನಿಮಗೂ ಆ ಥರ ಹೆಚ್ಚಾನೆಚ್ಚು ಈ ಥರ ಈಗಿನ ಬ್ಲೌಸ್ಗಳಲ್ಲಿ ಆ ಥರ ಬರ್ತಾಯಿದೆ. ಸೊ ನೀವು ಏನು ಮಾಡಿ ಅಂತಂದರೆ ಜಾಸ್ತಿ ಇದ್ದರೆ ಅದರಲ್ಲೇ ಕ್ರಾಸ್ ಪಟ್ಟಿ ತೆಗೀರಿ. ಕ್ರಾಸ್ ಪಟ್ಟಿ ಬರುವಷ್ಟಿಲ್ಲ ಅಂದರೆ ಅದನ್ನು ಕಟ್ ಮಾಡಿ ತೆಗೆದು ಬೇರೆ ಯಾವುದಕ್ಕಾದ್ರೂ ಯೂಸ್ ಮಾಡ್ಕೋಬೇಕು. ಸೊ ಅದನ್ನು ಈ ಥರ ಮುಂದೆ ಅಲ್ಲಿ ಬರೋ ಹಾಗೆ ಮಾಡ್ಕೋಬಾರ್ದು. ನಂದು ಅದು ಸ್ವಲ್ಪ ಚಿಕ್ಕದಿತ್ತು, ಸೊ ಹಾಗಾಗಿ ನಾನು ಅದನ್ನ ಕ್ರಾಸ್ ಪಟ್ಟಿಗೂ ಯೂಸ್ ಆಗಲಿಲ್ಲ, ನನಗದು ನಾನು ಕಟ್ ಮಾಡಿ ತೆಗೆದ್ಬಿಟ್ಟೆ. ಸೊ ನೋಡಿ ಫಿನಿಶಿಂಗ್ ಅನ್ನೋದು ಎಷ್ಟು ಚೆನ್ನಾಗಿ ಬಂದಿದೆ. ಸೊ ನೋಡಿ ಈ ಥರ ಫಿನಿಶಿಂಗ್ ಅನ್ನೋದು ತುಂಬಾ ಚೆನ್ನಾಗಿ ಬರುತ್ತೆ. ಇನ್ನು ಕಂಪ್ಲೀಟ್ ಇದ್ರದ್ದು Stitching ಅನ್ನೋದನ್ನು ಮಾಡ್ಕೊಂಬಿಡೋಣ. ಇದ್ರದ್ದು ನಿಮಗೆ sleeves cutting ವಿಡಿಯೋ ಬೇಕಾದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಇಲ್ಲ ಅಂತಂದರೆ ಲಾಸ್ಟ್ ಎಂಡ್ ಸ್ಕ್ರೀನಲ್ಲಿ ಇದ್ರದ್ದು ವಿಡಿಯೋ ಶೋ ಆಗುತ್ತೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನೀವು ನೋಡ್ಬೋದು. ಎರಡೂ ರೀತಿಯಲ್ಲಿ ಅಂದರೂ ಎರಡು ವಿಧಾನದಲ್ಲಿ ಯಾವ ಥರ sleeves cutting ಮಾಡಬೇಕು ಅನ್ನೋದನ್ನು ತೋರಿಸಿದ್ದೀನಿ. ಸೊ ನಿಮ್ಗೆ ಯಾವುದು ಈಸಿ ಆಗುತ್ತೆ ನಿಮ್ಗೆ ಯಾವುದು ಈಸಿ ಆಗುತ್ತೆ ಅದು ಆ ಥರ ನೀವು ಕಟಿಂಗ್ ಅನ್ನೋದನ್ನು ಮಾಡ್ಕೋಬಹುದು. ಸೊ ಇದಿಷ್ಟಾದಮೇಲೆ ಇನ್ನು ಎಕ್ಸ್ಟ್ರಾ ಬಟ್ಟೆ ಇರುವಂಥದ್ದನ್ನೆಲ್ಲ ಕಟ್ ಮಾಡಿ ತೆಗಿಬೇಕು. ಸೊ ಇದಿಷ್ಟಾದಮೇಲೆ ಇದ್ರದ್ದು ಸೆಂಟರ್ ಮಾಡಿಕೊಂಡು ಇದನ್ನ ಬೇರ್ಪಡಿಸ್ಕೋಬೇಕು. ಹಾಗೆ ನಿಮಗೆ ಗೊತ್ತಿರೋ ಹಾಗೆ ನಾನು ಯಾವುದೇ ಕಾರಣಕ್ಕೂ ಕಟಿಂಗ್ ಮಾಡ್ಕೊಳ್ಳುವಾಗ ಫ್ರಂಟ್ ಪಾರ್ಟ್ ತೆಗೆಯೋದಿಲ್ಲ. ಸೊ ಈಗ ನಾನು ಅದ್ರದ್ದು ಫ್ರಂಟ್ ಅದು ಕರ್ವ್ ತೆಗಿತೀನಿ. ಸೊ ನಾನು ಅಷ್ಟೇ ತೋರಿಸ್ಬಿಟ್ಟಿದ್ದೆ, ನಾನು ಫ್ರಂಟಿದು ಕಟ್ ಮಾಡಿರಲ್ಲ. ನೋಡಿ ಎರಡು ಸಮಾನ ಇದೆ. ಸೊ ನಾನೀಗ ಫ್ರಂಟ್ ತೆಗಿತೀನಿ. ಸೊ ಈ ಥರ ನೋಡಿ ಸೀದಾ ಮಾಡ್ಕೊಂಡು ಕಟಿಂಗ್ ಅನ್ನೋದು. ಸೊ ಮಾಡಿಕೊಂಡು ಈ ಥರ ಸೆಂಟ್ರಿಗೆ ನಾಚ್ ಹಾಕ್ಕೊಂಡ್ಬಿಟ್ರೆ ನೋಡಿ ಇದು ಯಾವ ಸೈಡ್ ಬರುತ್ತೆ ಅನ್ನೋದನ್ನು ಒಂದು ಮಾರ್ಕ್ ಹಾಕ್ಕೊಳ್ಬೇಕು. ಚಾಕ್ ಒಂದು ನಿಮಿಷ ನೋಡಿ, ಈ ಸೈಡು ನಾನು ತೆಗ್ದಿದ್ದೇನಲ್ಲ, ಸೊ ಈ ಸೈಡು ಈ ಥರ ಬಾಣದ ಗುರ್ತು ಹಾಕ್ಕೊಂಡ್ರೆ ಈ ಸೈಡನ್ನೇ ನಾವು ಫ್ರಂಟ್ ತೆಗ್ದಿದ್ದೀವಿ ಅಂತ ತಿಳ್ಕೊಳ್ಬೇಕು.
ಇನ್ನು ಇದನ್ನು ಕೂಡ ಅದೇ ಥರ ಫ್ರಂಟಲ್ಲಿ ತೆಗಿತೀನಿ. ಇದು ಈ ಇನ್ನೊಮ್ಮೆ ನೋಡ್ಕೋಬೇಕು. ಇದನ್ನು ನಾನು ಅಟ್ಯಾಚ್ ಮಾಡುವಾಗ ತೆಗೆದು ತೋರಿಸ್ತೀನಿ, ಅಂದರೆ ಕನ್ಫ್ಯೂಸ್ ಆಗೋ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಹೇಳ್ತಿದ್ದೀನಿ. ಸೊ ನಂದು ನೋಡಿ, ಈಗಾಗಲೇ ನಾನು ಡಿಸೈನ್ ಬ್ಲೌಸ್ ಇತ್ತಿದ್ದು ಮಟ್ಕಾಗಲ್ಲ ಈ ಥರ ಬ್ಲೌಸು. ಸೊ ಇದ್ರದ್ದು ಡಿಸೈನು Cutting ಹಾಗೆ Stitching ನಾನು ಹಿಂದಿನ ವಿಡಿಯೋದಲ್ಲಿ ಹಾಕಿದ್ದೀನಿ. ಸೊ ಬೇಕಾದರೆ ಹೋಗಿ ಚೆಕ್ ಮಾಡ್ಕೋಬೋದು. ಸೊ ಇದ್ರದ್ದು Cutting ವೀಡಿಯೋನು ಹಾಕಿದ್ದೀನಿ, ಹಾಗೆ ಇದ್ರದ್ದು Stitching ಸಹ ಹಾಕಿದ್ದೀನಿ. ಡಿಸೈನ್ ಬ್ಯಾಕ್ ಡಿಸೈನ್ ಮಾತ್ರ ಹಾಕಿದ್ದೀನಿ. ಸೊ ನಿಮಗೆ ಬೇಕಾದರೆ ನೋಡ್ಕೋಬೋದು. ಸೊ ಇದು ಯಾವ ಸೈಡ್ ಬರುತ್ತೆ ಅಂದರೆ ಈ ಕಡೆದು ಬರುತ್ತೆ. ಸೊ ನಾನು ಈ ಕಡೆ ಅಟ್ಯಾಚ್ ಮಾಡಿ ತೋರಿಸ್ತೀನಿ. ಈ ಥರದೆ ಅಲ್ವಾ. ಸೊ ನೋಡಿ, ಬಾಣದ ಗುರುತು ಈ ಸೈಡ್ ಬಂದಿದೆ ಅಲ್ವಾ. ಸೊ ಇದೇ ಫ್ರಂಟ್ ನಾವು ಅಟ್ಯಾಚ್ ಮಾಡಬೇಕಾಗಿದ್ದು. ಸೊ ಇದನ್ನು ನೋಡಿ, ಈ ಥರ ನಾವು ಸೆಂಟ್ರಲ್ ಕಚ್ ಮಾಡಿದ್ದೀವಲ್ವ. ಸೊ ಇಲ್ಲಿಂದ ಈ ಥರ ಇಟ್ಟು ನೋಡ್ಕೊಂಡು ನೀಟಾಗಿ ಒಂದು ಹಾಫ್ ಇಂಚಿಗೆ ಈ ಥರ Stitching ಮಾಡ್ತಾ ಬರಬೇಕು. ಬ್ಲೌಸು ತುಂಬಾ ನೀಟಾಗಿ ಕೂರುತ್ತೆ ಈ ಥರ ನೀವು ಸ್ಟಿಚ್ ಮಾಡೋದ್ರಿಂದ. ಸೊ ನೋಡಿ, ಈಗ ಆ ಕಡೆದು ಅರ್ಧ ನಾನು ಹೊಲ್ದ್ನಲ್ವ, ಸೊ ಈ ಕಡೆದು ಹಾಫ್ ಇಂಚು ಈ ಥರ Stitching ಮಾಡೋದ್ರಿಂದ ಹೆಚ್ಚು ಕಡಿಮೆ ಬಂದ್ರೂ ನಮಗೆ ಅಡ್ಜಸ್ಟ್ ಮಾಡ್ಕೋಬೋದು. ಸೊ ಹಾಗಾಗಿ ಇನ್ನೊಂದು ರೀತಿಯಲ್ಲೂ ಸ್ಲೀವ್ಸ್ ಅಟ್ಯಾಚಿಂಗ್ ಅನ್ನೋದು ಬರುತ್ತೆ. ಸೊ ನಾನು ಅದು ಯಾವುದು ಯಾವ ರೀತಿಲಿ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಸೊ ಈಗ ಇದೊಂದು ರೀತಿಯಲ್ಲಿ ತೋರಿಸ್ತಿದ್ದೀನಿ ನೋಡಿ, ಈ ಥರ ಸ್ಲೀವ್ಸ್ ಅಟ್ಯಾಚಿಂಗ್ ಬರುತ್ತೆ. ಸೊ ನೋಡಿ, ಎಷ್ಟು ನೀಟಾಗಿ ಸ್ಲೀವ್ಸ್ ಅನ್ನೋದು ಕುತ್ಕೊಂತು. ಸೊ ಇದಕ್ಕಿನ್ನು ಫಿಟ್ಟಿಂಗ್ ಮಾಡಿಬಿಟ್ರೆ ಇದ್ರದ್ದು ಸ್ಲೀವ್ಸ್ ಅನ್ನೋದು ರೆಡಿ ಆಯಿತು. ಈ ಥರ ಥರ sleeves attaching. So okay friends, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಸೊ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವೀಡಿಯೋ, ಹೊಸ ವೀಡಿಯೋ ತೊಗೊಂಡು ಬರ್ತೀನಿ. Okay, bye friends.